ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಬದನೆಕಾಯಿಂದ ರೆಸಿಪಿ ಮಾಡತ್ತೀನಿ ನೋಡ್ರಿ. ಬದ್ನೆಕಾಯಿ ಉತ್ತರ ಕರ್ನಾಟಕ ಮಂದಿಗೆ ಅಂದ್ರೆ ಭಾಳ ಇಷ್ಟ ರೀ. ಮತ್ತು ಅದಿಲ್ಲಂದ್ರೆ ಅಡ್ಗೆನ ಮಾಡೋದಿಲ್ಲ ರೀ. ಒಂದು ವಾರಕ್ಕೊಮ್ಮೆರ ಈ ಬದ್ನೆಕಾಯಿ ಅಡ್ಗೆ ಮಾಡೇ ಮಾಡ್ತೇವೆ. ಈಗ ನಾ ತೊಗೊಂಡಿರೋದ್ರಿ ಹಿತ್ಲು ಬದ್ನೆಕಾಯಿ ನೋಡ್ರಿ, ಇದು ಜವಾರಿ ಇದು. ಈಗ ನಾನು 2 ಟೊಮ್ಯಾಟೊ ಹಣ್ಣು, ಒಂದು 4 ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ತೊಗೊಂಡೇನಿ. ಈಗ ಅದ್ರ ಫಸ್ಟ್ ಕ್ಲೀನಾಗಿ ಒಂದೆರಡು ಸತಿ ನೀರು ಹಾಕಿ ಸ್ವಚ್ಛಾಗಿ ತೊಳ್ಕೊರಿ. ಆಮೇಲೆ ಒಂದು ಕುಕ್ಕರ್ ತೊಗೊಂಡೇನಿ ನೋಡ್ರಿ ನಾನು, ಅದ್ರೊಳಗೆ 2 ಟೊಮಾಟೊ ಹಣ್ಣು ಇಟ್ಟೇನಿ. ಈಗ ಬದ್ನೆಕಾಯಿ ಹೆಚ್ಕೊಂಡ್ಬಿಡೋಣ. ಹಂಗೆ ಹಾಕ್ಬೋದು ನಾವು, ಆದರೆ ಏನ್ರಿ ಅದ್ರೊಳಗೆ ಹುಳುಕದು ಇರ್ತೈತಲ್ಲ, ಹುಳ ಅದು ಇರ್ತೈತಿ, ಹಾಗಾಗಿ ನೋಡ್ಕೊಂಡು ಹೆಚ್ಕೊಂಡು ಹಾಕೋಬೇಕು ನಾವು. ನಾನು ಈಗ ಅದನ್ನು 4 ಭಾಗ ಮಾಡ್ತೀನಿ ನೋಡ್ರಿ. ಭಾಳ ಚಲೋ ರೀ ಇದು ಬದ್ನೆಕಾಯಿ, ವಾರಕ್ಕೊಮ್ಮೆರ ತಿನ್ಬೇಕು. ಮತ್ತು ಎಷ್ಟು ರುಚಿನೂ ಆಗ್ತೈತಿ ಪಲ್ಯ ಇದ್ರಲೇನ. ನಾವು ಎಣ್ಣೆ ಬದ್ನೆಕಾಯಿ ಅದು ಎಲ್ಲ ಮಾಡ್ತೇವಲ್ರಿ, ರೊಟ್ಟಿ ಕೂಡ ಭಾಳ ಚಲೋ, ಅನ್ನ ರೊಟ್ಟಿ ಚಪಾತಿ ಎಲ್ಲದಕ್ಕೂ ಭಾಳ ಹೊಂದತೈತೆ ರೀ. ಈಗ ನೋಡ್ರಿ 4 ಭಾಗ ಮಾಡೇನಿ ನಾನೀಗ ಇದನ್ನು. ಒಂದು ಸ್ವಲ್ಪನೂ ಹುಳ ಇಲ್ಲ ಮತ್ತು ಕೆಟ್ಟನೂ ಇಲ್ಲ ನೋಡ್ರಿ. ಈಗ ಹಿಂದೆ ತುಂಬಿರ್ತದಲ್ರಿ, ಅದನ್ನು ತಕ್ಕೊಂಬಿಡೋಣ. ಹಿಂಗೆ ನೋಡ್ಕೊಂಡು ನಾವು ಮಾಡ್ಕೋಬೇಕಾಕೈತ್ರಿ, ಯಾಕಂದ್ರೆ ಆ ಕಡೆ ಈ ಕಡೆ ಎಲ್ಲ ಅದು ಚಂದಾಗಿ ನೋಡ್ಕೋಬೇಕ್ರಿ. ಹುಳ ಒಂದೊಂದು ಸತಿ ಇದ್ದು ಬಿಟ್ಟಿರ್ತೈತೆ ಅದ್ರೊಳಗೆ. ಈಗ ನಾನು ಅದ್ರೊಳಗೆ ಬೆಳ್ಳುಳ್ಳಿ ಮತ್ತು ಒಂದು 4 ಮೆಣ್ಸಿನ್ಕಾಯಿ ಇದ್ವಲ್ರಿ, ಅದನ್ನ ಹಾಕೊಂಡೇನಿ ನೋಡ್ರಿ. ಈಗ ಇದಕ್ಕೆ ಒಂದು ಟೊಮಾಟೆ ಹಣ್ಣು ಮುಳುಗೋಷ್ಟು ನೀರು ಹಾಕಿ ಇಟ್ಬಿಡ್ತೇನೆ. 2 ಸೀಟಿ ರೀ, ಇಲ್ಲಂದ್ರೆ 1 ಸೀಟಿ ಮಾಡ್ಕೋಬೇಕ್ರಿ. ಅದು ಬದ್ನಿಕಾಯಿ ಆಗಿರೋದ್ರಿಂದ ಜಲ್ದಿ ಕುದಿತೈತ್ರಿ, 1 ಸೀಟಿಗೆ ಅಂದ್ರೆ ಕುದ್ದು ಬಿಡ್ತೈತಿ. ಹಾಗಾಗಿ ನಾವು ಒಂದು ಸೀಟಿ ಅಥವಾ 2 ಸೀಟಿ ಮಾಡ್ಕೊತೇನೆ ನೋಡ್ರಿ ನಾನು. ಈಗ ಆತು ನೋಡ್ರಿ, 2 ಸೀಟಿ ಮಾಡ್ಕೊಂಡು ತೊಗೊಂಬಂದೆ ನಾನು. ಗ್ಯಾಸ್ ಎಲ್ಲ ಕುಕ್ಕರೆಲ್ಲ ಪೂರ್ತಿ ಆರ್ಕೊಂಡೈತಿ. ಈಗ ಸೀಟಿ ತೆಗಿಯೋಕೆ ಮುಂಚೆ ಒಂದು ಸ್ವಲ್ಪ ಸೀಟಿ ಎತ್ತಿ ಹವಾ ಎಲ್ಲ ಹೋಗೈತೆ ಅನ್ನೋ ನೋಡ್ಕೊಂಡು ತೆಗಿಯೋಣ್ರಿ. ಈಗ ನೋಡ್ರಿ 2 ಸೀಟಿಗೆ ಅಂದ್ರೆ ಎಷ್ಟು ಹಣ್ಣು ಕುದ್ದಾವ ಇವ. ಈಗ ಇವನ್ನ ಒಂದು ನೀರೆಲ್ಲ ಸಪ್ರೇಟ್ ಮಾಡ್ಕೊಂಬಿಡೋಣ. ಬದ್ನಿಕಾಯಿ ಎಲ್ಲ ಒಂದು ತಾಟ್ನಾಗ ಹಾಕೊಂಡ್ಬಿಡ್ತೇನೆ ನೋಡ್ರಿ, ಇಷ್ಟು ಬದ್ನಿಕಾಯಿ. ಮತ್ತು ಯಾರೆಲ್ಲ ಹೊಸ್ದಾಗಿ video ನೋಡತ್ತಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಒತ್ತಿರಿ. ನಾ video ಮಾಡಿದ ಫಸ್ಟಿಗೆ ನಿಮ್ಮ ಕಡೆನೇ ಬರ್ತೈತಿ. ಎಲ್ಲರೂ ಪೂರ್ತಿ video ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ನಮಗೆ. ನೀವು ಇದೇ ಥರ video ಪೂರ್ತಿ ನೋಡಾಕುಂತ್ರ ನಮಗೂ ಒಂದು ಸ್ವಲ್ಪ video ಮಾಡೋಕೆ ಹುಮ್ಮಸ್ ಬರ್ತೈತಿ. ಮತ್ತು ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ಇದಿಷ್ಟನ್ನು ತಗೊಂಡೆ ನೋಡ್ರಿ, ಒಂದು ಪ್ಲೇಟ್ನೊಳಗೆ ತಗೊಂಡೇನಿ. ಈಗ ಇದ್ರ ನೀರು ನಮ್ಗೆ ಎದಕ್ಕೂ ಬೇಡ, ನಾವು ನೀರು ಹಾಕ್ಲಾರ್ದ ಇದು ಪಲ್ಯ ಮಾಡತ್ತೇವಿ. ಈಗ ಇದನ್ನು ಸಪ್ರೇಟ ಕುಕ್ಕರೆಲ್ಲ ತಕ್ಕೊಂಡು ನಾನು ಸ್ವಲ್ಪನೂ ನೀರು ಇಲ್ಲಾರ್ದಂಗೆ ಎಲ್ಲ ಬಸ್ಕೊಂಡ್ಬಿಟ್ಟೆ ನೋಡ್ರಿ. ಈಗ ಅದ್ರ ಮುಳುಗಾಯಿ ಮ್ಯಾಗ ಮತ್ತು ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕದಾಗ ಮುಳುಗಾಯಿ ಅಂತೇವೆ ನೋಡ್ರಿ ನಾವು. ಇದ್ರ ಮ್ಯಾಗಿನ ಸಿಪ್ಪೆ ಎಲ್ಲ ತಕ್ಕೊಂಡ್ಬಿಡ್ತೇನೆ. ಆಮೇಲೆ ಟೊಮಾಟೊ ಹಣ್ಣು ಸಿಪ್ಪಿನೂ ತಕ್ಕೊಂಡ್ಬಿಡ್ತೇನೆ. ನಮ್ಮ ಬಾಯಿ ಒಳಗೆ ಹಗಲೆ ಮುಗ್ಲೆ ಮುಳುಗಾಯಿನ ಬರ್ತೈತಿ, ಬದನೆಕಾಯಿ ಬರೋದೇ ಇಲ್ರಿ. ಹಾಗಾಗಿ ನಾನು ಮುಳುಗಾಯಿನ ಅಂತೇನಿ ನೋಡ್ರಿ. ಅದ್ರ ಮ್ಯಾಗಿಂದೆಲ್ಲ ಸಿಪ್ಪಿ ತಕ್ಕೊಂಬಿಟ್ಟೆ. ಈಗ ಇದು ಇಷ್ಟ ರೆಡಿ ಆತ್ರಿ ನಮಗೆ. ಇದು ಪೂರ ತಣ್ಣಗಾಗಲಿ ರೀ. ತಣ್ಣಗಾದ್ಮ್ಯಾಗ ಇನ್ನೇನು ಮಾಡ್ಬೇಕು ಅನ್ನೋದು ತೋರಿಸ್ತೇನೆ ನಿಮಗೆ.
ನೋಡ್ರಿ, ಎಲ್ಲ ಪೂರ ಸಿಪ್ಪಿ ತಗೊಂಡೇನಿ. ಇದೇ ಥರ ಯಾವ್ದಾರ ಉತ್ತರ ಕರ್ನಾಟಕ ಅಡುಗೆ ಬೇಕಂದ್ರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ, ನಾ ಎಲ್ಲ ಮಾಡಿ ತೋರಿಸ್ತೇನೆ ನಿಮಗೆ. ವಿತ್ video ಬೇರೆ ಬೇರೆ video ಎಲ್ಲ ನಾ ಮಾಡಿಬಿಟ್ಟೇನೆ, ಅದನ್ನು ಪೂರ್ತಿ ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡಿರಿ, ಈಗ ಇದು ಪೂರ್ತಿ ತಣ್ಣಗಾಗೈತೆ ನಮಗೀಗ. ಈಗ ನಾನು ಉಳ್ಳಾಗಡ್ಡಿ ಕಟ್ರ ತಗೋತೇನೆ ನೋಡಿರಿ. ನಿಮ್ಮ ಮನೆಯೊಳಗೆ ಮಿಕ್ಸರ್ ಇದ್ರೆ ಅದ್ರೊಳಗೆ ಹಾಕೋರಿ, ಇಲ್ಲಾಂದ್ರೆ ನಾನು ಈ ಥರ ಉಳ್ಳಾಗಡ್ಡಿ ಕಟ್ಟರ್ ಇರ್ತದಲ್ಲ ಇದ್ರಾಗ ಹಾಕೊಂಡ್ಬಿಡ್ತೇನೆ. ನಾವು ಮಿಕ್ಸಿ ಜಾರ್ನ ಹಾಕೊಂಡ್ರೆ ಪೂರ ಹಿಟ್ಟು ಆದಂಗೆ ಆಗ್ಬಿಡ್ತೈತಿ, ನಮ್ಗೆ ಹಂಗೆ ಆಗೋದು ಬ್ಯಾಡ್ರಿ. ಒಂದು ಸ್ವಲ್ಪ ಇದು ಒಂದೆರಡು ಸತಿ ಅಷ್ಟೇ ಇದನ್ನು ಉಳ್ಳಾಗಡ್ಡಿ ಕಟ್ರೊಳಗೆ ಹಾಕಿ ಎಳೆದ್ಕೊಂಬಿಡೋಣ್ರಿ. ಬದನೆಕಾಯಿ, ಟೊಮೆಟೊ ಹಣ್ಣು, ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಇದ್ರಾಗ ಹಾಕ್ಕೊಂಡು ಒಂದೆರಡು ಸತಿ ಜಗ್ ಬಿಡೋಣ್ರಿ ಇದನ್ನ. ನೋಡ್ರಿ, ಈಗ ಮಾಡತ್ತೇನಲ್ಲ ನಾನು, ಇದೇ ರೀತಿ ಮಾಡ್ಕೊಂಬಿಡ್ರಿ. ಭಾರಿ ಮಸ್ತ್ ಆಗೈತ್ರಿ ಇದು. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ನೀವು ಎದ್ರಾಗ ಬೇಕಂದ್ರೆ ಹಚ್ಕೊಂಡು ತಿನ್ಬೋದು. ಸಾರು ಮಾಡ್ಲಿಕ್ರಿ ಇದೊಂದು ಸಾರು ಪಲ್ಯ ಏನು ಮಾಡ್ಲಿಕ್ರು ಇದೊಂದು ಮಾಡಿಟ್ಬಿಟ್ರೆ ನೀವು ಬೆಳಗ್ಗೆ ಅಂದ್ರೆ ರಾತ್ರಿ ಮಟ್ಟ ಇದನ್ನ ತಿಂತೀರಿ, ಅಷ್ಟು ರುಚಿಯಾಗಿತ್ತು ನೋಡ್ರಿ ಇದು. ನೀವು ಒಂದು ಸತಿ ಈ ರೀತಿ ಮಾಡೇ ಮಾಡಿರ್ತೀರಿ ನೀವೆಲ್ಲ ಮುಳಗಾಯಿ ಹಿಂಡಿ ಮತ್ತು ಮುಳಗಾಯಿ ಪಲ್ಯ ಎಲ್ಲ. ಆದರೆ ಈ ರೀತಿ ಒಂದು ಸತಿ ಮಾಡ್ಕೊಂಡು ನೋಡ್ರಿ, ಎಷ್ಟು ರುಚಿಯಾಗಿರ್ತೈತಿ. ನೀವು ಹಗಲೇ ಮುಗುಳೆ ಮುಳಗಾಯಿ ಹಿಂಡಿ ಮಾಡೋದು ಬದ್ಲಿ ಇದನ್ನ ಮಾಡ್ತೀರಿ. ನಮ್ಮ ಕಡೆ ಎಲ್ಲ ಸುಟ್ಟು ಮಾಡೋದು ಬ್ಯಾಡ್ರಿ. ನಾನು ಇದೊಂದು ಸತಿ ಈ ಥರ ಟ್ರೈ ಮಾಡಿದ್ದೆ ನಾವು ಒಂದು ಸತಿ ಮನೆಯೊಳಗೆ, ಅದು ಚಲೋ ಆಗಿದ್ದಕ್ಕೆ ನಿಮಗೆ ತೋರ್ಸೇನಿ ನೋಡ್ರಿ. ಈಗೆಲ್ಲ ಒಲಿ ಎಲ್ಲ ಕಡಿಮೆ ಆಗ್ಯಾವಲ್ಲ, ಹಾಗಾಗಿ ಈಗ ನಾನು ಇನ್ನೊಂದು ಸಡೆ ಬಾಳ್ಗೆ ಇಟ್ಕೊಂಡು ನೋಡ್ರಿ, ಅದಕ್ಕೆ ಎಣ್ಣೆ ಹಾಕ್ಕೊಂಡೇನಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಂಡು ಅದು ಚಟಪಟ ಸಿಡಿದ ಮ್ಯಾಗ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂತೇನಿ. ಆಮೇಲೆ ಸಣ್ಣ ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ. ಅದು ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೆಂಪಗಾಗೋ ಮಟ್ಟ ಹುರ್ಕೊಂಡ್ರಿ. ಕರಿಬೇವು ಹಾಕೊಂಬಿಡ್ರಿ ಹಂಗೆ ಒಂದು ಸ್ವಲ್ಪ. ಈಗ ಇದು ಕೆಂಪಗಾಗೋ ಮಟ್ಟ ಹುರ್ಕೊಂಡು ಆಮ್ಯಾಗ ಅದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇರ್ತೈತಲ್ರಿ, ಅದನ್ನ ಹಾಕೋತೀನಿ. ಒಂದು ಅರ್ಧ ಸ್ಪೂನಷ್ಟು ಹಾಕೋತೀನಿ, ಟೀ ಸ್ಪೂನ್ಲೆ. ಈಗೆಲ್ಲ ಕಡೆ ಒಲಿ ಇರೋದಿಲ್ಲಲ್ರಿ, ಹಾಗಾಗಿ ಗ್ಯಾಸಿನ ಮ್ಯಾಗ ಸುಡ್ತಿರ್ತಾರೆ. ಅದು ಬ್ಯಾಡ ಅಂಥೇಳಿ ನಾನು ಒಂದು ಸೀಟಿ ಮಾಡಿ ಈ ಥರ ಮಾಡಾಕುಂತೀನಿ. ಈಗ ಅದಕ್ಕೆ ಮನೆಯೊಳಗೆ ಮಾಡಿದ್ದ ಪೌಡ್ರ್ ಹಾಕ್ತೀನಿ ನೋಡಿರಿ. ಹವಿಸ್ ಕಾಳು ಪುಡಿ ಹಾಕ್ತೀನಿ 1 ಸ್ಪೂನ್. ಆಮ್ಯಾಗ ಗರಂ ಮಸಾಲ 1 ಸ್ಪೂನ್ ಹಾಕ್ತೀನಿ. ಅಚ್ಚ ಖಾರದ ಪುಡಿ 2 ಸ್ಪೂನ್ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕೋತೀನಿ. ಇದಿಷ್ಟು ಹಾಕೊಂಡು ಒಂದು 5 ನಿಮಿಷ ಬಾಡಿಸ್ಕೊಂಡ್ಬಿಡ್ತೀನಿ ರೀ ಇದನ್ನ. ಇದೇ ಮಸಾಲೆ ಎಲ್ಲ ಎಣ್ಣೆಯಾಗ ಕೂಡಿದ ಕೂಡನ ಅದನ್ನು ರುಬ್ಬಿಟ್ಕೊಂಡಿದ್ವಲ್ಲ ನಾವು ರೀ ಮುಳಗಾಯಿ ಹಿಂಡಿ, ಅದನ್ನು ಹಾಕೊಂಡ್ಬಿಡ್ತೇನೆ ನೋಡಿರಿ. ನೋಡಿರಿ, ಈಗ ಮಸ್ತ್ ಕಾಣಕ್ಕೆ ಕುಂತಿತ್ತಿದ. ಇನ್ನು ತಿನ್ನಾಕ ಕುಂತ್ರಂತೂ ಭಾರಿ ರುಚಿ ಐತ್ರಿ. ನೀವು ಮಾಡ್ತೀರಿ ನೋಡ್ರಿ, ನೋಡಿದ ಕೂಡ ನಾ ಅಷ್ಟು ಚಲೋ ಅನಿಸ್ತೈತಿ, ಮತ್ತು ನೋಡಾಕೂ ಅಷ್ಟು ಚಂದ ಅನಿಸ್ತೈತಿ, ಮತ್ತು ದಿಢೀರ್ನು ಆಗ್ತೈತ್ರಿ. ಮುಳಗಾಯಿ ಪಲ್ಯ ಮುಳಗಾಯಿ ಹಿಂಡಿ ತಿಂದು ತಿಂದು ಬೇಜಾರಾಗಿರ್ತೈತಿ. ಇದೊಂದು ಸತಿ ಬೇರೆ ಥರ ಐತಿ, ಮಾಡ್ಕೊಂಡು ತಿನ್ನಿರಿ ನೀವು. ಈಗ ಇದೆಷ್ಟು ಹಾಕೊಂಡು ಒಂದು 5 ನಿಮಿಷ ತನಕ ಇದೇ ಥರ ಕಲಸ್ಕೊಂಡೆ ನೋಡ್ರಿ.
ಇದಿಷ್ಟು ರೆಡಿ ಆತ್ರಿ ನಮಗೆ. ಇದನ್ನೊಂದು 5 ನಿಮಿಷ ಬಾಯಿ ಮುಚ್ಚಿಟ್ಕೊಂಡ್ಬಿಡೋಣ್ರಿ. ಆಮೇಲೆ ಇದಕ್ಕೆ ಟೊಮ್ಯಾಟೊ ಹಣ್ಣು ಹಾಕಿರ್ತಾವಲ್ಲ, ಒಂದು ಸ್ವಲ್ಪ ಹುಳಿ ಅನ್ಸಿರ್ತೈತಿ. ನೀವು ಬೇಕಂದ್ರೆ ಬೆಲ್ಲ ಹಾಕೋಬೋದು, ಇಲ್ಲಂದ್ರೆ ಸ್ಕಿಪ್ ಮಾಡ್ಬೋದು. ನಾ ಬೆಲ್ಲ ಒಂದು ಸ್ವಲ್ಪ ಹಾಕ್ಕೊಂಡೇನಿ. ಬೆಲ್ಲ ಹಾಕ್ಕೊಂಡು ಒಂದೆರಡು ಸತಿ ಕೈಯಾಡಿಸಿ ಬಾಯಿ ಮುಚ್ಚಿ ಇಟ್ಕೊಂಡ್ಬಿಡೋಣ್ರಿ. ಒಂದು 5 ನಿಮಿಷ ಇದು ಕುದೀಲಿ ರೀ. ಯಾರಿಗೆಲ್ಲ ಇಷ್ಟ ಆಯ್ತು ಒಂದು ಲೈಕ್ ಮಾಡಿರಿ, ಮತ್ತು ಹೆಂಗೆ video ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಏನರ ತಪ್ಪಾಗಿದ್ರೆ ಹೊಟ್ಟೆಗೆ ಹಾಕೋರಿ, ಮಾತಾಡಿದ್ದು ಕಮೆಂಟ್ ಮಾಡಿ ಹೇಳ್ರಿ, ತಿದ್ಕೋತೇನೆ ನಾನು. ಈಗ ಒಂದು 5 ನಿಮಿಷ ಇದು ಆತು ನೋಡ್ರಿ, ಕುದ್ದೈತಿ ಎಲ್ಲ ಪಲ್ಯ. ನೋಡ್ರಿ ಎಣ್ಣೆ ಎಲ್ಲ ಎಷ್ಟು ಮ್ಯಾಲೆ ಎಷ್ಟು ಬಂದೈತಿ, ಎಷ್ಟು ಚಂದ ಆಗೈತಿ ಕಾಣತೈತಿ, ಮತ್ತು ರುಚಿನೂ ಅಷ್ಟೇ ಐತ್ರಿ ಇದು. ನೋಡ್ರಿ ಮ್ಯಾಲೆಲ್ಲ ಎಣ್ಣೆ ಬಂದೈತಲ್ಲ, ಇದು ಎಲ್ಲ ಪೂರ ಕುದ್ದು ಬಂದೈತ್ರಿ. ಈಗ ಇದು ಲಾಸ್ಟ್ ರೀ. ಇದು ಗ್ಯಾಸ್ ಆಫ್ ಮಾಡಿ ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಉದಿಸಿ ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ರೆ ನಮಗೆ ಮುಳುಗಾಯಿ ಹಿಂಡಿ ರೆಡಿ ಆತು ನೋಡ್ರಿ. ಬಿಸಿ ಬಿಸಿ ಅನ್ನದ ಮ್ಯಾಗ ತುಪ್ಪ ಹಾಕ್ಕೊಂಡು ತಿಂದ್ಬಿಡೋದ್ರಿ. ಮತ್ತು ಈ video ನಾನು ನೀವು ಯಾವ ಕಡೆಯಿಂದ ನೋಡಾತೀರ ಅದನ್ನೊಂದು ಕಮೆಂಟ್ ಮಾಡಿರಿ. ಟ್ಯಾಬು ಅಥವಾ TV, mobile, computer ಎಲ್ಲಿಂದ ನೋಡಾತೀರಿ ಅದನ್ನೊಂದು ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ಇದೇ ಥರ ಆರೋಗ್ಯವಾಗಿ ಚಲೋ ಚಲೋ ಮನೆಯೊಳಗೆ ಮಾಡ್ಕೊಂಡು ಆರೋಗ್ಯವಾಗಿರ್ರಿ. ಮತ್ತು ಆರೋಗ್ಯನ ಭಾಳ ನಮ್ಗೆ ಇಂಪಾರ್ಟೆಂಟ್. ನೋಡಿರಿ ಇದು ರೆಡಿ ಆತ. ಇದು ಮುಚ್ಚಿಟ್ಬಿಡೋಣ. ಈಗ ಹೆಂಗೆ ಅನ್ನ ಬಿಸಿ ಬಿಸಿ ಅನ್ನ ಮಾಡಿದ್ದೆ ನಾನು, ಅದಕ್ಕೊಂದು ಸ್ವಲ್ಪ ಮ್ಯಾಗ ತುಪ್ಪ ಹಾಕ್ಕೊಂಡು ಇದು ಪಲ್ಯ ಕಲಸ್ಕೊಂಡು ಉಂಡ್ಬಿಟ್ರೆ ಈ ಮೂರು ಸ್ವರ್ಗಕ್ಕೆ ಮೂರಾಗ ಏನಂತಾರಲ್ರಿ ಹಂಗೈತೆ ನೋಡ್ರಿ. ಅಷ್ಟು ರುಚಿ ಐತ್ರಿ. ಬಾಯಾಗ ತುತ್ತು ಇಡಾಕ ಕುಂತ್ರ ಕೈ ಕೆಳಗೂ ಇಡ್ಸೋದಿಲ್ಲ, ಅಷ್ಟು ರುಚಿ ಇತ್ತು ಪಲ್ಯ ಇದು. ನೋಡಾಕ ಕುಂತ್ರನ ಬಾಯಾಗ ನೀರು ಬರ್ತಾವಲ್ರಿ. ನೀವು ಒಂದು ಸತಿ ಮನ್ಯಾಗ ಮಾಡ್ಕೊರಿ, ಎಲ್ಲರ ಮನಸ್ಸು ಗೆಲ್ರಿ. ಹೆಂಗೆ ಮಾಡಿದಿ ಅಂಥೇಳಿ ಎಲ್ಲರೂ ಕೇಳ್ಬೇಕು ನೋಡ್ರಿ. ಅಷ್ಟು ಚಂದ ಆಗೈತಿ, ಅಷ್ಟು ರುಚಿನೂ ಆಗೈತಿ. ಮುಳುಗಾಯಿ ಯಾವಾಗ ತರ್ತೇವೆ ಯಾವಾಗ ಮಾಡ್ತೀವಿ ಅಂತೀರಿ ಎಲ್ಲರೂ ನೀವು. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಮತ್ತು ಪೂರ್ತಿ video ನೋಡಿರಿ, ನಮಗೂ ಹುಮ್ಮಸ್ ಬರ್ತೈತಿ ಇನ್ನೂ ಸ್ವಲ್ಪ video ಮಾಡೋಕೆ. Thank you for watching. ಇದೇ ಥರ ಆರೋಗ್ಯವನ್ನು ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀರಿ.